ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ ಆರೂವರೆ ಆಗಿತ್ತು ಈಗ. ಐದಕ್ಕೆ ಎದ್ದಿನ ಕರೆ ರೀ, ಕೆಲಸ ಭಾಳ ಆಯ್ತು ರೀ ಮನ್ಯಾಗ. ಐದಕ್ಕೆ ನೋಡಿರಿ ಆಡ್ಮರಿ ತಂಡ ಹತ್ಲಾಕತ್ತೈತೆ ರೀ. ಅದಕ್ಕೆ ಐದಕ್ಕೆ ಎದ್ರಿ ಅವ್ರಿಗೆಲ್ಲ ಸಜ್ಜು ಮಾಡಿ ಅವ್ರ ಜಳಕ ಅದೆಲ್ಲ ನೀರು ಕಾಯಿಸ್ಕೊಟ್ಟು ಹೋಗ್ಬೇಕಾದ್ರೆ ಆರೂವರೆ ಆಯ್ತು ಟೈಮ. ನಿನ್ನೆ ಗೊಂಡೆ ಕಟ್ ಕುಚ್ಚು ಕಟ್ಬೇಕತ್ತೆ ಸೀರೆ ದಾರ ಅದೆಲ್ಲ ತೊಗೊಂಡು ಬಂದಿದ್ದೆ ರೀ. ಆಗಲಿಲ್ಲ ರಾತ್ರಿ ಭಾಳ ತಂಡಿ ರೀ ಈ ಕಡೆ ನಮ್ಮ ಹಳ್ಳಿ ಕಡೆ ಅಂತೂ. ಯಾವಾಗ ಮನೆಗೆ ಬಂದು ಸೇರೋಣ ಅನ್ನಂಗೆ ಆಗ್ಬಿಡ್ತೈತೆ ರೀ. ನನಗೂ ಕೂಡ ನೀರು ಕಾಯಕತ್ತಾರ ಅಲ್ಲಿ, ನೀರು ಕಾಯ್ಲಾಕತ್ತಾರ. ಚಾನು ಮಾಡಿಕೊಟ್ಟಿನಿ ರೀ. ಇದು ಅಡಿಗೆ ಮುಸ್ರಿ ಇಟ್ಟಿದ್ದೆ ರೀ ಹೊರಗೆ, ಅದೇ ಬುಟ್ಟಿ ನೋಡ್ರಿ ಅದು. ನೀನು ನೋಡ್ರಿ ನಮ್ಮ ಮನ್ಯಾನವ್ರು ಕಾಯಿಪಲ್ಲೆ ತಂದಾರ ಸೋಮವಾರ್ಲೆ ನಿನ್ನೆ. ನೀನೇ ತೋರ್ಸಿನ್ರಿ ರಾತ್ರಿ ಇಷ್ಟೆಲ್ಲ ತೊಗೊಂಬಂದಾರೆ. ಈಗ ಹಾಗಲಕಾಯಿ ನೋಡ್ರಿ, ನಮ್ಮ ನಿನ್ನೆ ಕಂಟ್ಯಾಗ ಒಂದು ಹಾಗಲಕಾಯಿ ಸಿಕ್ಕಿತ್ರೆ ಅದೊಂದು ಹಾಗಲಕಾಯಿ ಹೋಳಿಟ್ಟಿನ್ರಿ ಉಪ್ಪು ಹಾಕಿ. ಟೊಮೆಟೊ, ಉಳ್ಳಾಗಡ್ಡಿ, ಶೇಂಗಾ ಪುಡಿ ರೀ. ಬದ್ನಿಕಾಯಿ ಪಲ್ಯ ಮಾಡ್ಬೇಕದ್ನ ಎಲ್ಲ ಹೋಳಿ ಇಟ್ಟಿನ್ರಿ. ಒಟ್ಟು ಜಳಕ ಮಾಡೋಣ ಬಡ ಬಡ ಎಲ್ಲ ಹಚ್ಚಿ ಹಾಕಿಬಿಡ್ತೀನಿ ರೀ. ಒಗ್ಗರಣೆ ಕೊಟ್ಟು ಜಳಕ ಮಾಡ್ತೀನಿ ರೀ. ನೀರು ಕಾಯ್ದವ್ರೀಗ ಒಲೆ ಮ್ಯಾಗ ನೋಡ್ರಿ ಬಡಗ್ನ್ಯಾ ನನಗೆ ಒಬ್ಬಾಕಿಗೆ ಒಲೆ ಮ್ಯಾಗ ಈ ಕಡೆ ಇಟ್ನಿ ಅಂದ್ರೆ ಅವ್ರು ಆ ಕಡೆ ಕಾಯಿಲ್ ಮ್ಯಾಗ ಕಾಸ್ಕೊಂಡು ಹೋಗ್ಯಾರೆ. ಜಳಕ ಮಾಡ್ಬೇಕ್ರಿ, ದೇವ್ರ ಪೂಜೆ. ಇದು ನೋಡ್ರಿ ಒಳಗೆ ಬರ್ತಾನೆ ರೀ ಅವ ಒಬ್ಬ. ಅಷ್ಟು ಅರ್ವಿ ತ ಬೆಚ್ಚಗೆ ನೋಡಕ್ಕೆ ನೋಡ್ತೈತ್ರಿ ಬರೀ ಅರ್ವಿ ಪಟ್ಯಾಗ. ಜಳಕ ಮಾಡ್ತೀನಿ ರೀ. ನಿನ್ನೆ ಬಟ್ಟೆ ತೆಗೆದಿಟ್ಟೆ ಇಲ್ರಿ ನನ್ನ ಮಗ ಅಲ್ಲೇ ಅಂಗಡಿ ಅಂತಕ್ಕೆ ಹೋಗೋದು ಹಾಕಿದ್ದೆ. ಬಟ್ಟಿನ ಹೊಟ್ಟೆ ಮುದ್ದೆ ಮಾಡಿ ಒಗದು ಬಿಡ್ತೇನೆ ರೀ ಅವ್ನು ಬಕೆಟ್ ಒಳಗೆ ನೋಡ್ರಿ. ಪಾಪ ಇವತ್ತು ಕೊಡ್ಬೇಕ್ರ ಅವ್ರಿಗೆ ಗೊಂಡೆ ಕಟ್ಟಿ. ಹಾಂ ನೋಡ್ರಿ ಮರಿದೊಂದು ಭಾಳ ಕಾಟ್ರಿ, ಒಟ್ಟು ಒಳಗೆ ಎಲ್ಲಿ ಬೇಕಾದಲ್ಲಿ ಜಿಗಿದಾಡ್ಕೊತ ನೋಡ್ರಿ. ಅಡಿಗೆ ಆಚೆ ಕಡೆ ಕಾಟ ಬಡ್ಡ್ಯಾಗ ಸೇರಾಕತ್ತೈತೆ ನೋಡ್ರಿ ತಂಡಿಗೆ. ಇವತ್ತಿನ ವಿಡಿಯೋ ಹೆಂಗೆ ಬರ್ತೈತಿ ಗೊತ್ತಿಲ್ಲ ರೀ. ಇವತ್ತಿನ ರುಟಿನ ತೋರ್ಸಾಕತ್ತೀನಿ ರೀ. ಬಾಯ್ ಕಡೆ ಹೊರಗೆ ಬಾ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡಿರಿ. ಮತ್ತು ಜಳಕ ಮಾಡಿ ಸಿಗ್ತೀನಿ ರೀ.
ಸ್ನೇಹಿತರೆ, ಪೂಜೆ ಕೂಡ ಆಯ್ತ್ರಿ. ಜಳಕ ಮಾಡಿ ಪೂಜೆ ಮಾಡ್ದೆ ರೀ. ಇವಾಗ ಬದ್ನಿಕಾಯಿ ಪಲ್ಯ ಕೂಡ ಮಾಡಾಕತ್ತೀನಿ ನೋಡ್ರಿ. ಈ ಕಡೆ ಈ ಕಡೆ ಚಾ ಕಾಯಿಸ್ಕೊಳಕತ್ತೀನ್ರಿ. ಒಬ್ಬೊಬ್ರು ಆಗಂಗೆ ಇಲ್ರಿ, ನೀವು ಹೆಂಗ್ ಮಾಡ್ತೀರಿ ಕೆಲಸ ಇಷ್ಟು ಜಲ್ದಿ ಎದ್ದ ಮಾಡ್ತಿರ್ಲ ಅಂತಂತಿರ್ತಾರೆ ನೋಡ್ರಿ. ಆ ಕಡೆ ಚಾ ಕಾಯಿಸ್ಕೊಂಡು ಈ ಕಡೆ ಚಾ ಸೋಸ್ಕೊಳಕತ್ತೀನ್ರಿ. ಮತ್ತೆ ಈ ಕಡೆ ಬದ್ನಿಕಾಯಿ ಪಲ್ಯ ಮಾಡಾಕ ಇಟ್ಟೀನ್ರಿ. ಆ ಕಡೆ ನೋಡ್ರಿ ರೊಟ್ಟಿ ಮಾಡಾಕ ರೊಟ್ಟಿ ಮಾಡಾಕ ಕಲ್ಲು ಹಿಟ್ಟು ಚಾನ್ಸ್ಬೇಕಂತೇಳಿ ಆ ಕಡೆ ಇಟ್ಟೀನ್ರಿ. ಆಯ್ತ್ರಿ, ರೊಟ್ಟಿ ಅಟ್ ಮಾಡಂದ್ರೆ ನನ್ನ ಮನೆ ಕೆಲಸನ ಮುಗಿದು ಹೋತ್ರಿ. ಹೋಗ್ಯಾನಂತ್ರ ಆ ಕಡೆ ಒಯ್ತೀನಿ ಅಂಗಡಿ ಕಡೆ.
ಏಳು ಗಂಟೆ ಆಗೈತ್ರಿ. ಎಂಟು ಗಂಟೆ ಹೊತ್ತಿಗೆ ಮನ್ಯಾನ ಕೆಲಸ ಮುಗಿದ್ ಬಿಡ್ತೈತ್ರಿ. ಒಬ್ಬೊಬ್ರು ಇದೇ ಕೆಲಸನ ಇಡೀ ದಿನ ಮಾಡ್ತಿರ್ತಾರಂತ್ರಿ, ಹೆಂಗ್ ಮಾಡ್ತಾರೋ ಏನೋ ರೀ. ಒಂದ್ ಸ್ವಲ್ಪ ಹೆಣ್ಮಕ್ಳು ಜಲ್ದಿ ಹೇಳ್ಬೇಕ್ರಿ, ಜಲ್ದಿ ಅದ್ರ ನೀವು ಒಟ್ಟ ಮುಖಾನ ತೋರ್ಸಿ ವಿಡಿಯೋ ಮಾಡಂಗಿಲ್ಲ ಅನ್ನಕತ್ತೀರಿ ನೋಡ್ರಿ. ನನ್ನ ಮುಖ ಎಲ್ಲ ತಂಡಿಗೆ ಹೆಂಗ್ ಆಗ್ಬಿಟ್ಟೈತ್ರಿ, ತಂಡಿಗೆ ಮುಖ ಎಲ್ಲ ಒಡೆದ್ ಬಿಟ್ಟೈತ್ರಿ. ಅದ್ರ ದಶಿಂದನ ಮುಖ ತೋರ್ಸ್ಲಾರ್ದನ ವಿಡಿಯೋ ಮಾಡಾಕತ್ತಿದ್ದೆ. ಕಮೆಂಟ್ ಹಾಕಾಕತ್ತಿದ್ರಿ, ಮುಖಾನ ತೋರ್ಸಂಗಿಲ್ಲ, ಬರೇ ಬ್ಯಾಕ್ ಕ್ಯಾಮ್ರಾ ಹಿಡ್ದಿಡ್ದು ವಿಡಿಯೋ ಮಾಡಾಕತ್ತಿರ್ಲ ಅನ್ನತ್ತಿದ್ರಿ. ತಂಡಿಗ್ರಿ ಕ ನೆಗಡಿ ಬಂದು ಎಲ್ಲ ಇಲ್ಲೆಲ್ಲ ಸುಲಿದ್ ಬಿಟ್ಟೈತ್ರಿ, ಮುಖ ಎಲ್ಲ ಒಡೆದೈತ್ರಿ. ಅದೇನೋ ಅಂತಾರಿ ನಮ್ಮ ಹಳ್ಳಿ ಕಡೆ, ಈ ತಂಡಿ ದಿನ ಬತ್ತಂದ್ರ ರೀ ಆರ್ ದುಡ್ಡಿನ ಹೆಣ್ಣ ಮೂರ್ ದುಡ್ಡಿಗೆ ಹೋಗಂಗಿಲ್ಲ ಅಂತೇಳಿ ಇದಕ್ಕ ಶಾಸ್ತ್ರ ಮಾಡಿರ್ಬೇಕಂತಿ ನೋಡ್ರಿ. ಮುಖ ನೋಡ್ರಿ ಎಲ್ಲ ಒಡೆದ್ ಹಿಂಗ ಆಗ್ಬಿಟ್ಟೈತ್ರಿ. ಮತ್ತ್ ಅವ್ರ ಮಾಡು ಅವ್ರನು ಶಾಸ್ತ್ರನು ಕರೆಕ್ಟ್ ಐತ್ ನೋಡ್ರಿ. ಇವತ್ತಿನ ನೋಡಿ ಹೆಂಗ್ ಬರ್ತೈತೆ ಗೊತ್ತಿಲ್ರಿ. ಮುಖ ತೋರ್ಸಾಕತ್ತೀನ್ರಿ, ಒಟ್ಟ ಮುಖನ ತೋರ್ಸಾಕ್ ನನಗರಿ ತೈ ಟೈಟ್ ಟೈಟ್ ತಂಡಿಗೆ ಎಲ್ಲಾ ಒಡೆದ್ ಬಿಟ್ಟೈತ್ರಿ ಒಟ್ಟು ಮಾರೆಲ್ಲ ರೀ. ಮತ್ತ್ ರೊಟ್ಟಿ ಮಾಡಿ ಅಂಗಡಿಗೆ ಹೋಗಿ ಸಿಗ್ತೀನ್ರಿ ನಾ. ಸ್ನೇಹಿತರೆ ಎಲ್ಲ ಆಯ್ತ್ರಿ ರೊಟ್ಟಿ. ಇಷ್ಟು ರೊಟ್ಟಿ ಮಾಡಿದ ಬದ್ನಿಕಾಯಿ ಪಲ್ಯ ರೀ. ಬರ್ನಿ ಕಟ್ಕೊಂಡು ಹೊಂಟೀನ್ರಿ ಅಂಗಡಿಗೆ. ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ಕೂಡ ಹುರಿದೆ ನೋಡ್ರಿ. ಇಟ್ಟ ಇಟ್ಟೆಲ್ಲ ಕೆಲಸ ಆಯ್ತ್ರಿ. ಮತ್ತು ಸಬ್ಬಸ್ಗೆ ಪಲ್ಯ ಮಾಡಿದೆ ರೀ. ನಮ್ಮ ಯಜಮಾನ್ರು ಅಷ್ಟು ಪ್ರೀತಿಲೇ ತಂದು ಕೊಟ್ಟಾರಿ ಪಲ್ಯ, ಹಾಳಾಗಬಾರ್ದು ಅಂತೇಳಿ ಅವಸರ ಅವಸರ ಮಾಡ್ದೆ ಎಲ್ಲ. ಬುತ್ತಿ ಕೂಡ ಕಟ್ಕೊಂಡು ಹೊಂಟೀನಿ ನೋಡ್ರಿ. ಬರ್ರಿ ಅಂಗಡಿಗೆ ಹೋಗಿ ಸಿಗ್ತೀನಿ ರೀ. ಟೈಮ್ ಇಲ್ಲೇ ಆತಂದ್ರೆ ಅರುಣಾಗ ಎಂಟು ಹದಿನೈದು ನಿಮಿಷ ಆಗೈತ್ರಿ. ಇನ್ನು ಹದಿನೈದು ನಿಮಿಷ ಐತ್ರಿ ಅವ್ನ ಟೈಮಿಂಗ. ಸಬ್ಬಸ್ಗೆ ಪಲ್ಯ ಒಂದು ಸ್ವಲ್ಪ ಶೇಂಗಾ ಪುಡಿ ಹಚ್ಚಿ ಮಾಡೀನಿ ರೀ. ಟೇಸ್ಟ್ ಅಂತೂ ಸೂಪರ್ ಇರ್ತೈತ್ರಿ. ನಾನು ಒಂದು ಸ್ವಲ್ಪ ಹಾಕೊಂಡೇನಿ ರೀ ಹಾಗಲಕಾಯಿ. ಇನ್ನು ಪಲ್ಯ ಕಟ್ಕೊಂಡು ಹೋಗ್ತೀನಿ ರೀ ಅಂಗಡಿಗೆ.
ನೋಡಿ ಸ್ನೇಹಿತರೆ, ಬಂದೆ ರೀ ಅಂಗಡಿಗೆ. ಬರೋದ್ರಾಗ ಕುರಿ ಮರಿಗಳು ಬಿಟ್ಟು ಬಿಟ್ಟಾರ ನೋಡ್ರಿ ಅಂಗಡಿ ಮುಂದೆಲ್ಲ. ಅವನು ಹೋದ್ರಿ ಅರುಣ ಸಾಲಿಗೆ. ನಾನು ಬಟ್ಟೆ ತೊಳ್ಕೊಂಬರ್ಬೇಕ್ರಿ ಇನ್ನು ಹೋಗಿ. ನೀರು ಬೀಳಾಕತ್ತಾವ್ರಿ. ಹಂಗೆ ಬಂದೇ ಬರತ್ತಾರ ಗಿರಾಕಿ, ಬಂದೇ ಬಿಟ್ರಿ ನಾವು ಬರೋದ್ರಾಗನ ರೀ. ಎಲ್ಲ ಸ್ವಚ್ಛ ಮಾಡಿ ನೋಡ್ರಿ ಅಂಗಡಿಯಿಂದ ಒಳಗಿಂದ ಆಚೆ ಕಡೆ ಕೋಲಿನೋಗಿ ಆ ಸೀರೆ ಇಟ್ಟಿನ್ರಿ ಅಲ್ಲಿ ಗೊಂಡೆ ಕಟ್ಬೇಕಂತೇಳಿ. ಗಿರಾಕಿ ಬರೋಣ ಕೊಡಾಕತ್ತೆ ರೀ. ಬಾಳೆಕಾಯಿ ಬಂದಿದ್ದು ರೀ ಅಲ್ಲಿ ಅಂಗಡಿ ಮುಂದೆ ತೊಗೊಂಡೆ ನೋಡ್ರಿ ಜವಾರಿ ಬಾಳೆಕಾಯಿ. ಮೂವತ್ತು ರೂಪಾಯಿ ಡಜನ್ ಹತ್ರಿ ಜವಾರಿ ಬಾಳೆಕಾಯಿ. ತೊಗೊಳಬೇಕ್ರಿ, ಏನು ನಮಗೂ ಸಂತಿಗೆ ಹೋಗಿ ತರೋದು ಆಗೋದಿಲ್ಲ ರೀ.
ನೋಡಿ ಸ್ನೇಹಿತರೆ, ಇವಾಗ ಕುಚ್ಚು ಕಟ್ಬೇಕಂತೇಳಿ ತೊಗೊಂಡು ನೋಡ್ರಿ. ಇವು ಸೂಜಿ ರೀ, ದಪ್ಪ ನೀಡಲ್ ಸೂಜಿ ರೀ ಇವು. ಕುಚ್ಚು ಕಟ್ಟುವ ಸೂಜಿ ರೀ. ನಮ್ಮ ಕಡೆ ಗೊಂಡೆ ಅಂತಾರೆ. ಗೊಂಡೆ ಕಟ್ಟಾಕನ ಈ ಥರ ಸೂಜಿ ರೀ. ಮತ್ತು ಇದು ಸಿಲ್ಕ್ ಥ್ರೆಡ್ ಬರ್ತೈತ್ರಿ, ಕುಚ್ಚು ಕಟ್ಟುದ ದಾರಾನ ರೀ. ಈ ಥರ ಗೋಲ್ಡ್ ಕಲರ ಚಾಕ್ಲೇಟ ಇದು ರೀ. ಗೋಲ್ಡ್ ಕಲರ್ದು ಇದು ಒಂದು ಶೈನಿಂಗ್ ನೋಡ್ರಿ. ಇಷ್ಟೆಲ್ಲ ಐಟಮ್ ಬೇಕ್ರೆ. ಬುಕ್ ಒಂದು ಬೇಕ್ರಿ. ಇದಕ್ಕೆ ನೂರ ಇಪ್ಪತ್ತೇಳೆ ಬೇಬಿ ಕುಚ್ಚು ಕಟ್ಟಾತೀನಿ, ನೂರ ಇಪ್ಪತ್ತೇಳೆ ಬೇಕು ನೋಡ್ರಿ. ಈ ಥರ ಒಂದು ಬೌಲ್ ಒಳಗೆ ಇಟ್ಕೊಂಡಿವಿ ಅಂದ್ರೆ ರೀ, ಇದಕ್ಕೆ ಸುತ್ತಾಕ ಈಜಿ ಆಕೈತ್ರಿ. ಹಿಂಗೆ ಜಗ್ಗನ ಸ್ಟೇಟ್ ಬರ್ತೈತ್ರಿ, ಜಲ್ದಿ ಬರ್ತೈತ್ರಿ ದಾರ. ರೆಡಿ ಮಾಡಿಕೊಂಡು ಮತ್ತೆ
ಕಟ್ಟುದು ತೋರಿಸ್ತೀನಿ ನೋಡ್ರಿ ಸ್ನೇಹಿತರೆ. ಈ ತರ ಕಟ್ಟೋದು ನೋಡ್ರಿ ಗೊಂಡೆ ನಾಲ್ಕು ಕಟ್ಟೀನ್ರಿ.
ತುಂಬ
ಪೂರ ಹಿಂಗೆ ಕಟ್ಕೋತ ಹೋಗುದ್ರಿ. ಒಂದೊಂದು ಇಂಚ್ ಗ್ಯಾಪ್ ಇಡ್ಬೇಕು ನೋಡ್ರಿ, ಒಂದೊಂದು ಇಂಚ್ ಗ್ಯಾಪ್ ಇಟ್ಕೊಂಡು ಈ ಥರ ದಾರ ರೆಡಿ ಮಾಡ್ಕೋಬೇಕ್ರಿ ನೋಡ್ರಿ. ಈ ಥರ ದಾರ ರೆಡಿ ಮಾಡ್ಕೊಂಡಿವಂದ್ರೆ ಸೂಜಿ ಒಳಗೆ ಕಟ್ಟಾಕತ್ತೀನಿ ನೋಡ್ರಿ, ಪೂರ ಕಟ್ತೀನಿ ರೀ. ನೋಡ್ರಿ ನಾನು ಗೊಂಡೆ ಕಟ್ತಾ ಇದ್ದೆ ರೀ. ಈ ಥರ ಕಟ್ಟಾಕತ್ತೀನಿ ನೋಡ್ರಿ ಗೊಂಡೆ. ಚಿಗೋ ಬಂದ್ಬಿಟ್ಟಾರಿ, ಮಾತಾಡ್ಸಕತ್ತಾಳ್ರಿ ನಮ್ಮ ಚಿಗೋವ. ಭಾಳ ಶಾಣೆ ಅದಾರ ಒಟ್ಟ. ಆಕಿದು ಪರ್ಕಾರ ಹೊಲಿಗೆ ಹಾಕೋದೈತಿ ಬಂದಾರೆ, ನಗಾಕತ್ ಬಿಟ್ಟಾರ. ಇದೆಲ್ಲ ಎಲ್ಲಿ ಕಲ್ಕೊಂಡಿ ಯವ್ವ ನೀನು, ಹ್ಯಾಂಗ್ ಮಾಡ್ತಿ ಅಂತ ನನಗೆ ಕೇಳ್ತಾರೆ. ನೀನ ಕಲಿಸ್ಕೊಟ್ಟಿವ ಅಂತ ಹೇಳಾಕತ್ತೀನ್ರಿ.
ಗಗ್ಗರಿ
ಗಗ್ರಿ ಹೊಲಿಗೆ ಹಾಕೋದತ್ತೆ.
ಹೊಲಸ ತುಂಬನೇ. ಹ್ಞೂ. ಯಾಕಂದ್ರೆ.
ಭಾಳ ಶಾಣೆ ಅದಾರ. ನನಗೆ ನಿದ್ದೆ ಬರತ್ತಗಂಗ ಆಗಾಕತ್ತೈತ್ರಿ. ಟೈಮ್ ಬಂದ್ ಕೂತಾರಿ, ಟೈಮ್ ಪಾಸ್ ಆದಂಗ ಆಗ್ಬಿಡ್ತೈತ್ರಿ. ಮಾತಾಡ್ಕೋತಿ ಕುಂಡಿರ್ತಾರ ಬಂದ. ಬ್ಯಾಸ್ರ ಆದಾಗ ನೋಡ್ರಿ ಹಿಂಗೆ ಯಾರೇ ಒಬ್ರು ಬಂದ್ರಂದ್ರ ಮನುಷ್ಯಾಗ ಹೆಲ್ಪ್ ಆದಂಗ ಆಗ್ಬಿಡ್ತೈತ್ರಿ ಮಾತಾಡ್ಕೋತ ಕೂತ್ರ. ಗೊಂಡೆ ಕಟ್ತೀನಿ ರೀ ಸೀರೆ ಪೂರ ಗೊಂಡೆ ಕಟ್ ಮಾಡಿ ಸಿಗ್ತೀನಿ ನೋಡ್ರಿ.
ನೋಡ್ರಿ ಯಾವ ಥರ ಕಟ್ಟಾಕತ್ತೀನಿ ರೀ. ಕುಚ್ಚು ಕಟ್ಟೋದು ಒಂಥರ ಬಿಸ್ನೆಸ್ ನೋಡ್ರಿ ಇದು. ಟೈಲರಿಂಗ್ ಬರ್ಲಾರ್ದವ್ರು ಇದು ಕೆಲಸ ಕೂಡ ಮಾಡ್ಬೋದು ರೀ. ಇದರಿಂದನೂ ಎಷ್ಟೋ ಗ್ರೋ ಮಾಡ್ತಾರೆ ಒಬ್ಬೊಬ್ರು ಹೆಣ್ಮಕ್ಳು ಮನೆ ಒಳಗಡೆ ಕುತ್ಕೊಂಡು ರೀ. ಒಂದು ಸೀರೆ ಕುಚ್ಚು ಕಟ್ರೆ ಮುನ್ನೂರು, ನಾನ್ನೂರು, ಆರುನೂರು, ಒಂದು ಸಾವಿರ ತನಕ ಐತ್ರಿ ಇದಕ್ಕೆ ಪೇ ಇಷ್ಟೇ ಐತಿ ಅಂತ ಹೇಳಕ್ಕೆ ಬರೋದಿಲ್ಲ ರೀ ಅಮೌಂಟ. ಒಂದೊಂದು ಸೈಡ್ ಒಂದೊಂದು ಥರ ಇರ್ತೈತೆ ರೀ ರೇಟ. ನಮ್ಮ ಹಳ್ಳಿ ಕಡೆ ಅಂತೂ ಭಾಳ ಜಾಸ್ತಿ ಕುಚ್ಚು ಕಟ್ಕೊಳಂಗಿಲ್ಲ ರೀ. ಎಲ್ಲರೂ ಒಬ್ಬೊಬ್ರು ಅಷ್ಟೇ ಕಟ್ಟಿಸ್ಕೋತಾರೆ ಹಿಂಗೆ. ಈಗಿನ ಪ್ಯಾಷನ್ ಅಂದರೆ ಎಲ್ಲರೂ ಸೀರೆಗೆ ರೀ ರೆಡಿಮೇಟ ಬರಾಕತ್ಬಿಟ್ಟವ್ರಿ. ಇವು ಕುಚ್ಚು ರೆಡಿನ ಬರ್ತಾವ್ರಿ. ಸಾಫ್ಟ್ ಸಿಲ್ಕ್ ಆಯಿತು, ಇವಾಗ ರೇಷ್ಮೆ ಸೀರೆ ರೇಷ್ಮೆ ಸೀರೆ ಬ ಆಯಿತು, ಬೇರೆ ಸೀರೆಗಳು ಕೂಡ ಒಂದೊಂದು ಗೊಂಡೆ ಥರ ಕಟ್ಟಿದ್ದು ಬರ್ತಾ ಇದ್ದಾವೆ ರೀ. ನೋಡಿರಿ ಯಾವ ಥರ ಕಟ್ಟೀನು. ಒಂದೊಂದು ಇಂಚ್ ಉದ್ದ ಬಿಟ್ಟು ಕಟ್ ಮಾಡ್ಬೇಕು ರೀ ಮುಂದಿನ ತುದಿ. ಬೇಬಿ ಕುಚ್ಚು ಇದು. ಇದಕ್ಕೆ ನಾ ಜಾಸ್ತಿ ಇನ್ವೆಸ್ಟ್ಮೆಂಟು ಹಾಕೋದು ಹತ್ತಂಗಿಲ್ಲ ರೀ. ಬೇಬಿ ಕುಚ್ಚು ಕಟ್ಟೋದು ಯಾರು ಬೇಕಾದವರು ತಮ್ಮ ಸೀರೆಗಳಿಗೆ ಇನ್ವೆಸ್ಟ್ಮೆಂಟು ಭಾಳ ಹಾಕೋದು ಹತ್ತಂಗಿಲ್ಲ ರೀ ಇದಕ್ಕೆ. ಮತ್ತು ಡಿಸೈನ್ದು ಮಾಡ್ಬೇಕಂದ್ರೆ ಬೇಬಿ ಕುಚ್ಚು ಕಿತ್ತಲು ಮತ್ತು ಸೂಜಿಯಲ್ಲೇ ಮಾಡುವಂತ್ರ ಅಂಥವಕ್ಕೆ ಜಾಸ್ತಿ ಲೇಸ್ ಅಮೌಂಟ್ ಕೊಡ್ತಾರೆ, ಇವಕ್ಕೆ ಬಹಳ ಕೊಡಂಗಿಲ್ಲ. ಆದರೆ ಇವ ಲುಕ್ ಭಾಳ ಕಾಣ್ತಾವೆ ರೀ ಬೇಬಿ ಕುಚ್ಚು. ಒಮ್ಮೆ ಹಾ ಟ್ರೈ ಮಾಡಿ ನೋಡಿರಿ ಸೀರೆಗೆ. ನಾನಿಲ್ಲಂದ್ರೆ ಒಂದು ಐದಾರು ಸೀರೆಗೆ ಇದೇ ಥರ ಕಟ್ಟಿದ್ದೀನಿ ರೀ. ಮತ್ತು ಇದ್ರೊಳಗಡೆ ಬೀಡ್ಸ್ ಕೂಡ ಹಾಕಿ ಕಟ್ಬೋದು ರೀ. ಬೀಡ್ಸ್ ಕೂಡ ಹಾಕಿದ್ದೂ ತೋರಿಸ್ತೀನಿ ರೀ ಒಂದು ಸಲ. ನಂದೇ ಐತ್ರಿ ಸಾರಿ. ಬೀಡ್ಸ್ ಹಾಕಿ ಕಟ್ಟೀನಿ ರೀ. ಇಷ್ಟು ಚಂದ ಜುಮ್ಕಾ ಥರ ಕಾಣಿಸ್ತೈತೆ ರೀ ಬೀಡ್ಸ್ ಹಾಕಿದ್ರೆ, ದಪ್ಪ ಬೀಡ್ಸ್ ಹಾಕಿರಿ. ಮನೆ ಒಳಗಡೆ ಕುತ್ಕೊಂಡು ಕೆಲಸ ಮಾಡ್ಬೋದು ರೀ. ಹೊರಗೆ ಹೋಗಬೇಕು ಅಂತ ಏನಿಲ್ಲ ರೀ. ಹೆಣ್ಮಕ್ಳು ಮಾಡುವಂಥ ಕೆಲಸಗಳು ಸಾಕಷ್ಟು ಅದಾವೆ ರೀ.
ಸಾಕಷ್ಟು ಕೆಲಸ ರೀ. ಇದೇ ಕೆಲಸ ಅಂತೇಳಿ ತಮ್ಮ ಮನೆ ಕೆಲಸ ಮುಗಿಸ್ಕೊಂಡು ಈ ಈ ಥರ ಬಿಸ್ನೆಸ್ ಕೂಡ ಮಾಡ್ಬೋದು ರೀ ಹೆಣ್ಮಕ್ಳು. ನೀ ಈ ಕೆಲಸ ದುಡ್ಯಾಕೆ ಹೋಗೋರ್ಗೆ ಕೆಲಸ ಅವರಿಗೆ ಸ್ಟ್ರಾಂಗ್ ಇರ್ತಾರೆ ರೀ. ದುಡಿಯಾಕೆ ಹೋಗೋರು ಅವರಿಗಂತೂ ಐದು ದಿನ ಐದುನೂರ ಆರುನೂರ ಪೇಮೆಂಟ್ ಬರ್ತೈತೈತ್ರಿ. ಅಲ್ಲಿ ಎಷ್ಟು ಶ್ರಮ ಪಡ್ಬೇಕು ರೀ. ಇದು ನೋಡಿರಿ ನಮ್ಮಂಥವ್ರಿಗೆ ನೀಗ್ಲಾರ್ದವ್ರ ಕೆಲಸ ರೀ ಇವು ಕೂತಲ್ಲೇನ ರೀ. ನಮ್ಗೆ ನೂರ ಬರಲಿ, ಇವತ್ತು ಐವತ್ತು ಬರಲಿ, ಇವತ್ತು ಎರಡು ನೂರ ಬರಲಿ, ಇಷ್ಟೇ ಹೇಳುತ್ತೆ ನಮಗೂ ಕಮೆಂಟ್ ನಾವು ಇಟ್ಕೊಳಂಗಿಲ್ಲ ರೀ. ಆ ಥರ ಮಾಡ್ಕೋತ ಹೊಂಟೀನಿ ರೀ ನಾನು. ಈಗ ಹೊರಗಿನ ಕೆಲಸ ನೋಡ್ಬೇಕಾದ್ರೆ ನಮ್ಮದು ಭಾಳ ಕಡಿಮೆ ಅನಿಸ್ತೈತೆ ರೀ ಪೇಮೆಂಟ್ ಕರೆ ರೀ. ನಾವು ಒಂದು ಒಂದೇ ಕೆಲ್ಸದ ಮ್ಯಾಗ ಇರಂಗಿಲ್ಲ ರೀ, ಎಲ್ಲ ಥರ ಮಾಡ್ತೀನಂತೆ ನನಗೇನು ಭಾಳ ಕಡ್ಮೆ ಅಂತ ಅನ್ಸಂಗಿಲ್ಲ ರೀ. ಅನ್ಕೋತಾರೆ ಅನ್ಕೋತಾರೆ ಒಬ್ಬೊಬ್ಬರು, ಅಯ್ಯೋ ಇಷ್ಟು ಮಾಡ್ಕೋತ ಕುಂಡ್ರ ಬದಲು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತತ್ತಾರೆ. ಅನ್ನೋ ಲೆಕ್ಕಕ್ಕೆ ನಮ್ಗೇನು ಮಾಡೋದು ರೀ. ಈ ಥರ ಕಟ್ಟಕತ್ತೀನಿ ನೋಡಿರಿ ಸೀರೆ ಗೊಂಡೆ. ನಿಮಗೂ ಇಷ್ಟ ಆದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿರಿ ಕಟ್ಟಿ. ವಿಡಿಯೋ ಹಂಗೆ ಬರ್ತೈತೆ ಗೊತ್ತಿಲ್ಲ ರೀ, ಕ್ಲಿಯರಾಗಿ ತೋರ್ಸಕ್ಕೂ ನನಗೆ ಕರೆಕ್ಟ್ ಆಗವಲ್ತು ರೀ. ಇವಾಗ ಮತ್ತೆ ಒಂದು ಪೋನಿಸ್ ತೋರ್ಸಾತೀನಿ ನೋಡಿರಿ. ನನ್ನ ಮಗ ಬಂದಾರೆ, ಅವ ವಿಡಿಯೋ ಮಾಡಕ್ಕೆ ಹಿಡಿದ್ರೆ. ಈ ಥರ ನೀಡಲ್ ರೀ, ದಪ್ಪ ನೀಡಲ್ ತೊಗೊಂಡು ಅದು ನೂರ ಇಪ್ಪತ್ತು ನೂರ ಇಪ್ಪತ್ತು ಅಂದ್ರೆ ಎರಡು ನೂರ ನಲ್ವತ್ತೇಳು ಆದವು ರೀ ಅವು. ಪೂರಾ ಅದು ಸೀರೆ ಒಳಗಡೆ ಸೇರ್ಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಆಗ್ತೈತೆ ರೀ. ಒಂದು ಸ್ವಲ್ಪ ನೀಡಲ್ ತುದಿಲಿ ಅದು ಕ ಜಾಸ್ತಿ ಹೋಲ್ ಮಾಡಿ ಹಾಕ್ಬೇಕ್ರೆ ನೀಟಾಗಿ ಬರ್ತೈತೆ ರೀ. ಈ ಥರ ಕಟ್ಟೋದು ನೋಡಿರಿ. ಲೈಟ್ ಲಾಸ್ಟ್ ಫಿನಿಶಿಂಗ್ ನೋಡಿರಿ ಎಷ್ಟು ಚಂದ ಬಂದಿರ್ತೈತೆ ರೀ ಸೀರೆದು. ಮಸ್ತ್ ಅನ್ಸೈತೆ ರೀ. ಅವರು ಕೂತು ನೋಡಿ ಹೋದ್ರಿ ಆ ಸೀರೆ ಅವ್ರಿ. ಅಮೌಂಟ್ ಕೂಡ ಕೈಯಾಗ ಕೊಟ್ಟು ಹೋಗಿದ್ರಿ ಅವ್ರು ಅವಾಗೇ ರೀ. ಚಂದ ಅನ್ಸೈತೆ ಅಂತ ಹೇಳಿ ನೋಡಿರಿ. ಎಷ್ಟು ಲುಕ್ ಕಾಣಕತ್ತೈತೆ ನೋಡಿರಿ ಸೀರೆ, ಮಸ್ತ್ ಆತು ನೋಡಿರಿ. ಇದು ರೇಷ್ಮೆ ಸೀರೆ ರೀ, ಇದು ಅಜ್ಜಿಗಳು ಉಟ್ಕೊಳ್ದ್ರಿ. ರೇಷ್ಮೆ ಸೀರೆಗೆ ಕಾಂಬಿನೇಷನ್ ನೋಡಿರಿ ಎಷ್ಟು ಚಂದ ಕಲರ್ ಕಾಣಕತ್ತೆ. ನನ್ಗೆ ಆಗ್ತೈತಿ ಇಲ್ಲ ಏನೋ ಇದು ಚಂದ ಅನಿಸ್ತೈತಿ ಇಲ್ಲ ಅನ್ನೋತಿದೆ, ಚಂದ ಆಯ್ತು ರೀ ಪೂರ ಸೀರೆ ಮ್ಯಾಗ.
ನೋಡಿ ಸ್ನೇಹಿತರೆ, ಕಂಪ್ಲೀಟ್ ಮುಗೀತ್ ನೋಡ್ರಿ ಗೊಂಡೆ ಕಟ್ಟೋದು. ಎಷ್ಟು ಚಂದ ಕಾಣ್ಲಾಕತೈತಿ ನೋಡ್ರಿ. ಮುಗೀತ್ ನೋಡ್ರಿ. ಈ ಕಲರ್ ಆಗೋದಿತ್ರಿ ನೀಲಿ ಚಾಕ್ಲೇಟ್ ಬಿಟ್ಟ ಮಸ್ತ್ ಕಾಣ್ತಿತ್ರಿ. ಇನ್ನ ಇಷ್ಟು ದಾರ ಉಳಿತ್ ನೋಡ್ರಿ ಅದ್ರೊಳಗೆ, ಇನ್ನ ದಾರ ಉಳಿತ್ರಿ. ಇನ್ನ ಪಿಕೋ ಪಾ ಪಿಕೋ ಹಾಕೋದೈತ್ರಿ ಒಂದು ಸೀರೆ.
ಆ ಸೀರೆನೂ ಮುಗೀತ್ರಿ. ಕೈ ಹೊಲ್ಗೆ ಮಾಡಾಕತ್ತೀನಿ ರೀ. ಬ್ಲೌಸ್ ಒಯ್ಯಾಕೆ ಬರ್ತೀನಿ ಅಂದಾರಿ. ಮೊನ್ನೆ ಹೊಲಿದ ಬ್ಲೌಸ್ಗಳೆಲ್ಲ ರೀ. ನೋಡಿರಿ ಯಾವ ಥರ ಕಾಣತೈತ್ರಿ ದೂರಿಂದ ಸೀರೆ ಗೊಂಡೆ ರೀ, ಚಂದ ಕಾಣ್ಸತೈತ್ರಿ. ಇದು ಮೊನ್ನೆ ಹೊಲ್ದಿದ್ದಾರಲಿ ಎಲ್ಲ ಬ್ಲೌಸ್ಗಳು, ಐದು ಬ್ಲೌಸ್ ಅದಾರ ಅವರು. ಒಯ್ತೀನಿ ಅಂದ್ರೆ ಒಯ್ತೀನಿ ಅನ್ನ ಇನ್ನೂ ಒಂದು ಅವ್ರದ್ದೇ ಸೀರೆ ಪಿಕೋ ಮಾ ಪಾಲ್ ಮಾಡೋದೈತ್ರಿ. ಪಾಲ್ ಮಾಡೋದು ಉಳಿತೈತೆ ಏನು ಮಾಡ್ತೈತೆ ಏನೋ ರೀ. ಇದು ಸ ಮುತ್ತು ಹಚ್ಚಾಕತ್ತೀನಿ ನೋಡಿರಿ ಡಿಸೈನ್ಕ ಯಾವ ಥರ ಹಚ್ಚಾಕತ್ತೀನಿ ರೀ. ಹುಕ್ ಹಚ್ಚೋದು, ಕೈ ಹೊಲ್ಗೆ ಸಾದಾ ಜಂಪರ್ಕ ಕೈ ಹೊಲ್ಗೆ ಮಾಡ್ಬೇಕು ರೀ ಅವಕ್ಕಿನ. ಅದು ಸೀರೆ ಒಂದಿಗೆ ಒಂದೇ ಆಯ್ತು ರೀ. ಇವಕ್ಕಷ್ಟು ಹುಕ್ಕ ಕೈ ಹೊಲ್ಗೆ ಮಾಡಂದ್ರೆ ಇವು ಆಯ್ತು ನೋಡಿರಿ. ಇವತ್ತು ಬ್ಲೌ ಏನೂ ಹೊಲಿಯಲಿಲ್ಲ ರೀ. ಒಂದು ಲಂಗ ಅಷ್ಟೇ ಹೊಲಿಗೆ ಹಾಕೀನಿ ರೀ ಬರೀ. ಅದು ಒಂದು ಇಪ್ಪತ್ತು ರೂಪಾಯಿ ಅಷ್ಟೇ ಲಂಗಾದ ಇವಾಗ ಮಾಡೀನಿ ರೀ ಬರೀ. ಮಷಿನ್ ಮ್ಯಾಗ ಏನು ಭಾಳ ಹೊಲ್ದೇ ಇಲ್ಲ ನೋಡಿರಿ ಇವತ್ತು. ಇವು ಒಂದೊಂದು ದಿನ ಪೆಂಡಿಂಗ್ ಇಟ್ಕೊಂಡ್ಬಿಡ್ತೀನಿ ರೀ, ಭಾಳ ಆಗಿಬಿಡ್ತಾರೆ ಒಮ್ಮೆ. ಹುಕ್ಕ ಕೈ ಹೊಲ್ಗೆ ಹಚ್ಚೋದು ರೀ, ಕಾಜು ಮಾಡೋದು, ಹಾಗೆ ಲ ಸೀರೆಗೆ ಪಾಲ್ ಹಚ್ಚೋದು, ಪಿಕೋ ಮಾಡೋದು, ಇವು ಒಂದೊಂದು ದಿನ ರೀ ಬ್ಯಾಸ್ರ ಆಗಿರಿ ಹೊಲಿದು ಬ್ಯಾಸ್ರ ಆತಂದ್ರೆ ಇವನ್ನ ಇಟ್ಕೋತೀನಿ ರೀ. ಇವತ್ತು ಸೀರೆ ಗೊಂಡೆ ಕಟ್ಟೋದಾಗೈತೆ ರೀ ಮಧ್ಯಾಹ್ನ ಹಿಡ್ಕೊಂಡು. ಮಧ್ಯಾಹ್ನ ಹಿಡ್ಕೊಂಡು ಏನು ಆಗಂಗಿಲ್ಲ ರೀ, ನಮ್ದು ಅಂಗಡಿ ಇದು ಬಿಟ್ಟು ಬಿಟ್ಟು ಇದು ಆಗೋಣ ಲೇಟ್ ಆಗಿಬಿಡ್ತೈತೆ ರೀ. ಒಂದು ಗಂಟೆ ಆದ್ರೆ ಬರೋಬ್ಬರಿ ಐತ್ರಿ, ಒಂದು ಗಂಟೆ ಒಳಗೆ ಕಟ್ತೀನಿ ರೀ ಪೂರಾ ಅದನ್ನು. ದಾರ ರೆಡಿ ಮಾಡ್ಕೋದು ಅಷ್ಟೇ ಲೇಟ್ ರೀ ಅದು. ದಾರ ರೆಡಿ ಮಾಡ್ಕೋದು ಅಷ್ಟೇ ರೀ, ಇಲ್ಲ ಅಂದ್ರೆ ಜಲ್ದಿನೇ ಆಗ್ತೈತೆ ರೀ ಕಟ್ಟೋದು, ಆವಾಗೆ ಆಗಿಬಿಡ್ತೈತೆ ರೀ. ಸುಜನ್ಲ ಆದ್ರೆ ಅವಸರ ಆಗ್ತೈತೆ ರೀ. ಗು ಬೇಬಿ ಕುಚ್ಚು ಒಂದು ಸ್ವಲ್ಪ ಲೇಟನ ಆಗ್ತೈತೆ ರೀ ಈ ಥರ ಗೊಂಡೆ ಕಟ್ಟೋದು. ಯಾವ ನೀವು ಕಮೆಂಟ್ ಮಾಡಿರಿ ಈ ವಿಡಿಯೋ ಹೆಂಗೆ ಬಂದಿತ್ತಂತ. ಮತ್ತು ಗೊಂಡೆ ಕಟ್ಟಿದ ವಿಡಿಯೋ ಚಂದ ಅನ್ಸಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋಕ್ಕೆ ವಾಚ್ ಅವರ್ ಟೈಮಿಂಗ್ನ ಇಲ್ರಿ, ವಾ ಪೂರಾ ವಿಡಿಯೋ ಎಂಡ್ವರೆಗೆ ನೋಡಿರಿ. ನೀವು ಪೂರ್ತಿ ಎಂಡ್ವರೆಗೆ ನೋಡಿದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗ್ತೈತೆ ರೀ. ಸ್ವಲ್ಪ ನೋಡೋದು ಅಷ್ಟಕ್ಕೆ ಕಟ್ ಮಾಡ್ರಂದ್ರೆ ಕೌಂಟ್ ಆಗಂಗಿಲ್ಲ ರೀ. ಅದಕ್ಕೆ ಸಪೋರ್ಟ್ ಮಾಡಿರಿ ಸ್ವಲ್ಪ, ನಮ್ಮನ್ನು ಬೆಳ್ಯಾಕ ಬೆಳ್ಯಾಕ ಇಷ್ಟ ಆದಂಗೆ ಆಗ್ಬಿಡ್ತೈತೆ ರೀ. ಸ್ವಲ್ಪ ಸಪೋರ್ಟ್ ಮಾಡಕತ್ತಂದ್ರೆ ಲೈಕ್ ಕೊಡೋದ್ರಿಂದ ಮೊ ಇದು ಆದಂಗೆ ಆಗ್ಬಿಡ್ತೈತೆ ರೀ. ಅದಕ್ಕೆ ನೋಡಿರಿ ಇವಾಗ ಹುಕ್ ಹಚ್ಚಕತ್ತೀನಿ ಯಾವ ಥರ ನೋಡಿರಿ. ಹುಕ್ ಹಚ್ಚೋದನ್ನು ತೋರಿಸ್ರಿ ಅಂತಂತಾರೆ, ಇನ್ನು ಪ್ಲೇನ್ ಜಂಪರ್ ಡಿಸೈನ್ ತೋರಿಸ್ರಿ ಅನ್ನತ್ತಾರ, ಕಮೆಂಟ್ ಹಾಕಕತ್ತಾರೆ. ಹಾಗೆ ಅಸ್ತರ ಡಿಸೈನ್ದು ತೋರಿಸ್ರಿ, ಗ್ರ್ಯಾಂಡ್ ಡಿಸೈನ್ ತೋರಿಸ್ರಿ, ಎಲ್ಲ ಥರ ಎಲ್ಲ ವಿಡಿಯೋ ಬರ್ತಾರೆ ರೀ. ಒಂದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ತೋರ್ಸಕ್ಕೆ ತೋರ್ಸ್ಕೊತ ಹೋಗ್ತೀನಿ ರೀ. ವಿಡಿಯೋನ ನಾ ಏನ ಮಾ ಇದು ಮಾಡಬೇಕು ಅಂತ ಏನಿಲ್ಲ ರೀ.